ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ದೇವರಾಜ್ ಅಂತ ಸರ್.
ಸರ್, ಈಗ ದರ್ಶನ್ ಅವ್ರ ಮೇಲೆ ಆರೋಪಗಳು ಬರ್ತಾ ಇದೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಹೌದು ಸರ್. ಸರ್, ಅದೇನಂತಂದ್ರೆ ಚಿಕ್ಕ ವಿಷಯ ಅಂದ್ರೆ ತುಂಬಾ ಸಣ್ಣ ವಿಷಯನ ಇವರು ಎಲ್ಲೋ ಒಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡೋದಂಗಾಯ್ತು. ಈಗ ಆಕ್ಟರ್ಗಳು ಅಂತಂದ್ರೆ ನಮಗೆ ಗೊತ್ತಿದೆ, ರಾಜ್ಕುಮಾರ್ ಅವ್ರ ಬಗ್ಗೆ ಗೊತ್ತಿದೆ. ಆ ರಾಜ್ಕುಮಾರ್ ಅವರು ಸುಮಾರು ಇನ್ನೂರು ಫಿಲ್ಮ್ಗಳು ಮಾಡಿದ್ದಾರೆ. ಅವರು ಒಂದು ಮೂವಿನಲ್ಲಾದ್ರೂ ಕೂಡ ಸಿಗರೇಟ್ ಸೇದೋದು ಅಥವಾ ಧೂಮಪಾನ ಅಥವಾ ಸಾರಾಯಿ ಕುಡಿಯುವಂತ ಯಾವುದೋ ಒಂದು ಸೀನನ್ನ ತೆಗೆದಿಲ್ಲ. ಅಷ್ಟೊಂದು ಜನಗಳಿಗೆ ಅಂದ್ರೆ ನಮ್ಮನ್ನ ಫಾಲೋ ಮಾಡ್ತಕ್ಕಂಥ ಜನಗಳಿಗೆ ಯಾವ ರೀತಿ ನಾವು ಫಾಲೋ ತೋರ್ಸ್ಬೇಕಂತ ಅನ್ನೋದನ್ನ ಅಷ್ಟೊಂದು ಪರಿಜ್ಞಾನ ಇಟ್ಕೊಂಡ್ಬಿಟ್ಟು ಅವ್ರು ಕೆಲಸ ಮಾಡಿದ್ರು. ಇವತ್ತು ದರ್ಶನ್ ಅವ್ರು ಕೆಲಸ ಮಾಡಿರೋದನ್ನ ನೋಡಿದ್ರೆ ನೀವು ಅವ್ರ ಫಾಲೋವರ್ಸ್ ಇರ್ಬೋದು ಅಥವಾ ಪಬ್ಲಿಕ್ ಇರ್ಬೋದು, ಅವ್ರಿಗೆ ಯಾವ ರೀತಿ ಮೆಸೇಜ್ ಅನ್ನ ಕೊಡ್ತಿದ್ದಾರೆ ಅಂತ ಅನ್ನೋದನ್ನ ನಮ್ಗೆ ಇವತ್ತು ಆ, ತಿಳ್ಕೊಬೇಕಾಗಿದೆ ಅದರಿಂದ. ಸೊ ಅವರು ಇಷ್ಟೊಂದ್ ಜನ ಫಾಲೋವರ್ಸ್ ಇದ್ದಾರೆ ನಮಗೆ, ಸುಮಾರು ಜನ ನಾನು ಆ, ಪುನೀತ್ ರಾಜ್ಕುಮಾರ್ ಅವ್ರಿಗಿನ್ನ ಜಾಸ್ತಿ ಜಾಸ್ತಿ ಫಾಲೋವರ್ಸ್ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಅವ್ರಿಗೆ ಯಾವ ರೀತಿ ಮೆಸೇಜ್ ಕೊಡ್ಬೇಕಂತ ಅನ್ನೋದು ಒಂದು ಪರಿಜ್ಞಾನ ಬೇಕಲ್ವಾ ಅವರಿಗೆ. ಅಷ್ಟೊಂದು ಚಿಕ್ಕ ವಿಷಯನ ಈಗ ನೋಡಿ, ಅವರು ರೇಣುಕಾಸ್ವಾಮಿ ಅಂತ ಒಂದು ತೀರೋದ್ರು, ಅವರ ಒಂದು ಫ್ಯಾಮಿಲಿಗೆ ಅವರ ಒಂದು ಇದಕ್ಕೆ ಯಾರು ಸರ್ ಆಗೋದು ಇವಾಗ ಅಲ್ವಾ? ಸೊ ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕಾಗಿತ್ತು. ಯಾವ್ದೋ ಒಂದು ಸಣ್ಣ ವಿಷಯ ವಿಷಯಕ್ಕೆ ಅಥವಾ ಸಣ್ಣ ವಿಚಾರಕ್ಕೋಸ್ಕರ ಒಬ್ರು ಪ್ರಾಣನ ತೆಗೆಯುವಂತ ಒಂದು ಕೆಲಸನ ಮಾಡಬಾರ್ದು ಯಾರು. ಆ ಒಂದು ಇದು ಕೆಲಸ ಇದನ್ನ ದೇವ್ರು ಯಾರಿಗೂ ಕೊಟ್ಟಿಲ್ಲ ಅಲ್ವಾ? ಯಾರು ಯಾರ್ದೇ ಯಾರನ್ನೋ ಒಬ್ಬರನ್ನ ರಕ್ಷಿಸ್ಬೇಕಾ ಹೊರತು ಯಾರನ್ನ ಪ್ರಾಣ ತೆಗೆಯುವಂತ ಕೆಲಸನ ಮಾಡಬಾರ್ದು. ಇಷ್ಟ ಹೇಳ್ತೇನೆ.
ಸರ್ ಮೇಡಮ್, ರಮೇಶ್ ಅಂತ ಮೇಡಮ್.
ನಿಮ್ಮ ಹೆಸರು? ಸರ್, ದರ್ಶನ್ ಅವ್ರ ಬಗ್ಗೆ ತುಂಬಾ ಆರೋಪಗಳು ಬಂದೈತೆ ತಾನೆ, ಇದಕ್ಕೆ ನೀವೇನ್ ಹೇಳ್ತೀರಾ ಸರ್?
ಸೊ ಆರೋಪ ಬಂದಿದೆ ಕರೆಕ್ಟು, ಆರೋಪ ಅದೇ ಆಗಿದೆ ಅಂತ ಸಾಬೀತಾಗಿಲ್ಲ. ಬಟ್ ಆದರೆ ದರ್ಶನ್ ಸುಮಾರು ಫ್ಯಾನ್ಸ್ ಇದ್ದಾರೆ. ಈ ಹೇಳ್ಬೇಕಂದ್ರೆ ನಮ್ಮ ಅಣ್ಣ ತಮ್ಮಂದ್ರು ಅವರೆಲ್ಲ, ನಾವೊಂದು ಫ್ಯಾನ್ಸ್ ಆದರೆ ಅವರೊಂಥರ ಫ್ಯಾನ್ಸ್. ಸೊ ಏನಂದ್ರೆ ಅಭಿಮಾನಿಗಳಿಗೆ ಎಂಥವ್ರಿಗೆ ಮಾಡಿದ್ವಲ್ಲ ಏನು ಅನ್ನೋದು ಒಂಥರ ನೋವು ಕಾಡ್ತಾ ಇದೆ. ಇವ್ರು ನಮ್ಮ ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ಅವ್ರಿಗೂ ಒಂಥರ ಮುಜುಗರ ಆಗ್ತಿದೆ. ಸೊ ಚಿತ್ರದುರ್ಗದಲ್ಲಿ ನೋಡ್ಬೇಕಂದ್ರೆ ಅವ್ರು ಮೈಸೂರಲ್ಲಿ ಹೆಂಗಿತ್ತು ಹಂಗೆ ಚಿತ್ರದುರ್ಗದಲ್ಲೂ ತುಂಬ ಅಂದ್ರೆ ತುಂಬ ಅಭಿಮಾನ ಬಳಗ ಇತ್ತು. ಸೊ ಅಭಿಮಾನ ಬಳಗನ ಇವತ್ತು ತಲೆ ತಗ್ಸೋ ರೀತಿ ಆಗಿದೆ ಅಷ್ಟೇ ಚಿತ್ರದುರ್ಗದಲ್ಲಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.